ಇಲ್ಲಿ ಇರೋದ ವಿಗ್ರಹ ಈಶ್ವರಲಿಂಗ,
ಹಾ ಹಾ ಅದು ಕೂಡ ಈ ತರ ಹಾಳಾಗ್ಬಿಟ್ಟಿದೆ, ಮೇಂಟೆನೆನ್ಸ್ ಇಲ್ಲ. ಹಂಗಾಗಿ ಯಾವ ಕಾಲದಲ್ಲಿ ಕಟ್ಟಿರ್ಬೋದು ಅಂತ ಅನ್ಸಿಕೆ ನಿಮ್ಗೆ?
ಚೋಳರ ಕಾಲ.
ಇದು ಚೋ ಇದು ನಮ್ಮ ಮುದಿಗೇರಲ್ಲಿರುವಂತ ದೇವಸ್ಥಾನ. ಪರಿಸ್ಥಿತಿ ನೋಡಿದ್ರೆ ಈ ತರ ಆಗ್ಬಿಟ್ಟಿದೆ. ಇದು ಚೋಳರ ಕಾಲದ್ದು ಹಳೆ ದೇವಸ್ಥಾನ ಅಂತೆ ಫುಲ್ಲು. ಇಲ್ಲಿರೋ ಗ್ರಾಮಸ್ಥರನ್ನ ಕೇಳ್ಬಿಟ್ಟು ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಏ ಇದು ದೇವಸ್ಥಾನದ ಹೆಸರು ಏನಾದ್ರು ನೆನಪಿದ್ಯಾ? ಏನಂತ ಹೆಸರು ಗೊತ್ತಾ ಇದ್ದದ್ದು?
ಇಲ್ಲಿ ಇರೋದ ವಿಗ್ರಹ ಈಶ್ವರಲಿಂಗ ಆಲ್ರೆಡಿ ಇದೆ ಈಗ ಅದು.
ಹಾ ಹಾ ಹಾ
ಅದು ನಮ್ಮ ರಾಜ್ಯದಲ್ಲಿ ಎಲ್ಲೂ ಲಾಟೆ ಕರೆದು ಇಲ್ಲಿ ವಿಗ್ರಹ.
ಹಾ ಹಾ
ಈ ಆಮೇಲೆ ಎರಡು ವಿಗ್ರಹ ಅದಾವೆ, ಅದು ಬಿಟ್ಟು ಅದಲ್ಲಲ್ಲ, ಅದು ಬೇರೆ ಬೇರೆ ಕಡೆ ಫಿಕ್ಸ್ ಮಾಡಿ ಇಟ್ಟಿದಾರೆ ಆ ಕಾಲದಲ್ಲಿ.
ಹ್ಮ್ ಹಾ ಹಾ ಹಾ
ಇದು ಈ ದೇವಸ್ಥಾನ ಸಾಮಾನ್ಯ ಈ ಹುಡುಗಾಟಲ್ಲಿ ಇದು.
ಹಾ ಆಕ್ಚುಲಿ ಏನಾಗಿದೆ ಅಂದ್ರೆ ಈ ದೇವಸ್ಥಾನ ಮೇಂಟೆನೆನ್ಸ್ ಮಾಡ್ದಲೇ ಈ ತರ ಆಗ್ಬಿಟ್ಟಿದೆ.
ಬರೀ ಒಳಗೆ ಒಂದು ತೋರಿಸ್ತೀನಿ. ಹಾ ನೋಡಪ್ಪ,
ಊರವ್ರು ಕೂಡ ಸಾಕಷ್ಟು ಸತಿ ಮೇಂಟೆನೆನ್ಸ್ ಎಲ್ಲ ಮಾಡಕ್ ನೋಡಿದ್ರಂತೆ.
ಇಲ್ಲ ನಮ್ಮ ಅಪ್ಪನ ಕಾಲದಿಂದ ಒಳ ಬಿದ್ದೆ ನಾನು ಹೇಳ್ತೀನಲ್ಲ,
ಹಾ ಹಾ ಹೌದಾ? ನೀವೇನ್ ನೋಡ್ತಾ ಇದ್ದೀರಾ, ಇದು ತುಂಬಾ ಹಳೆ ಕಾಲದ ದೇವಸ್ಥಾನ. ಇದು ಯಾವ ಕಾಲದಲ್ಲಿ ಕಟ್ಟಿರ್ಬೋದು ಅಂತ ಅನ್ಸಿಕೆ ನಿಮ್ಗೆ?
ಚೋಳರ ಕಾಲ,
ಇದು ಚೋಳರ ಕಾಲದಲ್ಲಿ ಕಟ್ಟಿರುವಂತ ದೇವಸ್ಥಾನ.
ಚೋಳರ ಕಾಲದಲ್ಲಿ ಇದು ಅಸಾವತಿ ಪಟ್ಟಣ ಅಂತ ಇತ್ತಂತಿದು ಹಿಂದಿನ ಕಾಲದಲ್ಲಿ.
ಹಾ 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 ಹಾ
ಡೀಟೇಲ್ ಹೇಳ್ತೀನಿ ಕೇಳ್ರಿ, ಈ ನಮ್ಮೂರ ಯಾರಿಗೂ ಗೊತ್ತಿಲ್ಲದು.
ಹಾ ಹಾ
ಅಡಲು ಮುದಿಗೆರೆ ಆಸಂದಿ ಇವೆಲ್ಲ ಸೇರ್ಬಿಟ್ಟು ಅಸಾವತಿ ಪಟ್ಟಣ ಅಂತ ಇತ್ತು.
ಹ್ಮ್ ಹ್ಮ್
ಯಾವಾಗ? ಸುಮಾರು ಇನ್ನೂರು ಮುನ್ನೂರು ವರ್ಷ ಕಾಲದ ಹಿಂದೆ.
ಹಾ
ಅದೇನಾಯ್ತು ಅಂದ್ರೆ ಯಾವ್ದೋ ಕಾಲದಲ್ಲಿ ಹಾಳು ಬಿದ್ದುಬಿಡ ಅಂತ ಇಡೀ ಇಡೀ ಓಟು ಇದು
ಹಾ ಹಾ ಏನ್ ಇವು ಗ್ರಾಮಗಳು ಏನಿದಾವೆ ಎಲ್ಲ ಈ ಪ್ರದೇಶವಷ್ಟು ಹಾಳು ಬಿದ್ದಿರುತ್ತೆ.
ಎಲ್ಲದುವೇ. ಇದು ಒಳ್ಳೆ ಸಿಟಿ ಇದು ಒಂದ್ ಕಾಲದಲ್ಲಿ ಅಂತ ಹೇಳ್ತಾರೆ ನಮ್ಮ ಇನ್ನು ಇನ್ನು ಹಿರಿಯರು.
ಹಾ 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 ಪ್ರತಿಯೊಂದು ಕೂಡ ಚೆನ್ನಾಗಿದೆ ಈ ದೇವಸ್ಥಾನದಲ್ಲಿ. ಆದ್ರೆ ಏನ್ ಮಾಡ್ತೀರಾ, ಮೇಂಟೆನೆನ್ಸ್ ಮಾಡ್ದಲ್ಲ ಈ ತರ ಗಿಡಗಳು ಕೂಡ ಬೆಳ್ಕೊಂಡು ಹೋಗಿದೆ.
ಇದು ಇಲ್ಲಿ ಒಳಗ್ ಬರೀಲಿ ಕಪ್ಟ ಇದಾವೆ, ನಿನ್ನ ಹತ್ರ ಕನ್ನಡ ನಾನು ಕನ್ನಡ ಬಿಟ್ಟು ಬಂದ್ಬಿಟ್ಟೆ ನೋಡಿ.
ಹಾ
ನೋಡಿ ಇಲ್ಲಿ ಕಪ್ಟ ಕೂಡ ಇರೋದ್ರ ಕತೆ.
ಸಖತ್ತು ಡಾರ್ಕ್ ಇದೆ ದೇವಸ್ಥಾನದ ಒಳಗಡೆ ಮಾತ್ರ, ನೋಡ್ತಾ ಇರ್ಬೋದು.
ಊರೇ ಒಂದು ಕಂಬ ಮಾಡ್ಸಕತ್ತೇನ್ರಿ ಈ ಕಾಲದಲ್ಲಿ.
ಆ, ಇದೆಲ್ಲ ಫುಲ್ ಹಳೆ ಕಾಲದ್ದು.
ಹ್ಮ್
ಆಕ್ಚುಲಿ ದೇವಸ್ಥಾನದ ಒಳಗಡೆ ಫುಲ್ ಕಪ್ಟಗಳಿದಾವೆ. ಏನ್ ಬಾವುಲಿ ಅಂತ ಕರಿತೀವಿ, ಕಪ್ಟ ಅಂತ ಕರಿತೀವಿ ನಮ್ಮ ಹಳ್ಳಿ ಸೈಡ್ ಅಲ್ಲಿ, ಆ ತರ ಇರೋದು.
ಈಶ್ವರಲಿಂಗ ದೇವಸ್ಥಾನ, ಈಶ್ವರಲಿಂಗ ದೇವಸ್ಥಾನ ಇದು.
ಇದು ಈಶ್ವರಲಿಂಗನ ದೇವಸ್ಥಾನ ಅಂತೆ, ನೋಡ್ತಾ ಇರ್ಬೋದು.
ಹ್ಮ್ ಈಶ್ವರನ ದೇವಸ್ಥಾನ ನೋಡ್ರಿ ಅಲ್ಲಿ, ನೋಡ್ರಿ ನೋಡ್ರಿ ನೋಡಿ ನೋಡ್ರಿ ಅಲ್ಲಿ ಆ ಕಡೆ ಲಿಂಗ ಇದೆ, ಈ ಕಡೆ ನಂದಿ ಇದೆ ನೋಡ್ರಿ.
ಅಲ್ಲಿ ನಂದಿ ಕೂಡ ಕಾಣ್ತಾ ಇದೆ, ನಂದಿ ಕೂಡ ಇದೆ ಅಲ್ಲಿ. ಫುಲ್ ಡಾರ್ಕ್ ಆಗಿದೆ ದೇವಸ್ಥಾನದ ಒಳಗಡೆ ಮಾತ್ರ, ಏನು ಕಾಣಲ್ಲ, ಆ ಲೆವೆಲ್ಗೆ ಆಗಿದೆ. ಒಳಗಡೆ ಕಪ್ಟಗಳು ಕೂಡ ಹಾರಾಡ್ತಿದಾವೆ ದೇವಸ್ಥಾನದ ಒಳಗಡೆ. ಎಸ್ ಕಾಣ್ತವೆ ನೋಡಿ. ಹಾ ಈ ತರ ಪರಿಸ್ಥಿತಿ ಆಗಿದೆ ಈ ಒಂದು ದೇವಸ್ಥಾನದ ಸ್ಥಿತಿ ಪ್ರೆಸೆಂಟ್ ಈ ತರ ಐತೆ.
ಇದು ಶಿಲೆ ಹೆಸರು ಬರ್ತಾರೆ ಯಾವ ಸಾಲ ಹಳೆಗನ್ನಡ ಇದು,
ಪ್ರತಿಯೊಂದು ಕೂಡ ಇಲ್ಲೇ ನಮಗೆ ದೇವಸ್ಥಾನದ ಇತಿಹಾಸ ಏನ್ ಬೇಕು ಅಂದ್ರೂ ಕೂಡ ಈ ಕಲ್ಲಲ್ಲೇ ಕಾಣುತ್ತೆ ಅಂತಾನೆ ನೋಡ್ಬೋದು.
ಹಳೆಗನ್ನಡದಲ್ಲಿ ಬರ್ದಾರ ನೋಡ್ರಿ.
ಎಸ್ ನೋಡಿ, ಪ್ರತಿಯೊಂದು ಕೂಡ ಈ ಕಲ್ಲಲ್ಲಿ ಮೆನ್ಷನ್ ಮಾಡಿರ್ತಾರೆ. ಎಲ್ಲ ಹಳೆಗನ್ನಡ ಅನ್ಸುತ್ತೆ, ಅಷ್ಟೊಂದು ಕ್ಲಿಯರ್ ಆಗಿ ನಮ್ಗೆ ಗೊತ್ತಿಲ್ಲ.
ಕೆಳಗಡೆ ನೋಡಿ, ಕೆಳಗಡೆ ಕೆಳಗಡೆ ಅದು ಅಕ್ಷರ, ಅದು ಕೆಳಗಡೆ ಇರೋದು ಅಕ್ಷರ, ಅದು ಪೂರ ತೊಳಗ್ ನೋಡ್ರಿ.
ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ, ಬರವಣಿಗೆ ರೂಪದಲ್ಲೆಲ್ಲ ಪ್ರತಿಯೊಂದು ಕಾಣಿಸುತ್ತೆ.
ನೋಡ್ತಾ ಇರ್ಬೋದು, ಈ ಒಂದು ಕಲ್ಲಲ್ಲಿ ಪ್ರತಿಯೊಂದು ಕೂಡ ಇದ್ರ ಇತಿಹಾಸ ಕೂಡ ಸಿಗುತ್ತೆ. ಯಾವ ರಾಜರು ಕೂಡ ಇಲ್ಲಿ ಆಳ್ವಿಕೆಯನ್ನ ಮಾಡಿದ್ರು ಅನ್ನೋದು ಕೂಡ ಇದ್ರಲ್ಲಿ ತಿಳಿಬಹುದು ನಾವು.
ಹ್ಮ್ ಹೌದು ಹೌದು ಹೌದು. ಈ
ಪ್ರತಿಯೊಂದು ಕೂಡ ಆಕ್ಚುಲಿ ಈ ತರದ ಕಂಬಗಳು ನಾನು ಎಲ್ಲಿ ನೋಡಿದೀನಿ ಅಂದ್ರೆ ನಮ್ಮ ಅಮೃತಪುರ ಎಲ್ಲ ಇದೆಯಲ್ಲ, ಹಾ ಹರಿಹರದಲ್ಲಿ ಇದೆಯಲ್ಲ, ಹಾ ಆ ತರ ಮತ್ತೆ ನಮ್ಮ ಅಮೃತಾಪುರದಲ್ಲಿ ಇದೆ ಈ ತರದ ಕಂಬಗಳು.
ಹರಿಯ ಹರಿಯ ಹರಿಹರೇಶ್ವರ ದೇವಸ್ಥಾನ ಹರಿ ಅಲ್ಲಿ ಇದ್ದಾರೆ. ಇದೆ ಇದೆ ಇದೆ, ಹೌದು ಹೌದು.
ಇವೆಲ್ಲ ಅವಾಗಿಂದ ಏನು ಚೋಳರು ಹೊಯ್ಸಳರು ಬರ್ತಾರೆ ಆ ಕಾಲದಲ್ಲಿ ಈ ತರದ್ದು. ಎಷ್ಟು ಕೋಲ್ಡ್ ಇದೆ ಅಂತಂದ್ರೆ ಇದು ತುಂಬಾ ತಣ್ಣಗಿದೆ ಮಾತ್ರ.
ಎಲ್ಲ ಬಾಣಪಂಗಲ್ಲ ಇದು, ಇದಷ್ಟು ಬಾಣಪಂಗಲ್ ಇದು ಪೂರ ಇದು.
ಹಾ ಹೌದಾ, ಬಳಪದ ಕಲ್ಲಲ್ಲಿ ಮಾಡಿರ್ತಾರಲ್ಲ ಮುಂಚೆಗೆಲ್ಲ,
ಹೌದೌದು. ಅಲ್ಲಿ ಹಿಂಗ್ ಕಡೆಯಾಗ ಬರಲ್ಲ ಈ ಕಲ್ಲಲ್ಲಿ.
ಅದೇನೋ ಗೊತ್ತಿಲ್ಲ ಅದ್ ಯಾವ ಕಾರಣದಿಂದ. ತುಂಬಾ ಸತಿ ಕೂಡ ಇಲ್ಲಿ ಒಂದು ಜೀರ್ಣೋದ್ಧಾರ ಮಾಡಿದ್ರಂತೆ ದೇವಸ್ಥಾನನ, ಬಟ್ ಆದ್ರೂ ಕೂಡ ಏನೂ ಆಗಿಲ್ಲ.
ಬರ್ರಿ ಬರ್ರಿ ಇಲ್ಲಿ ಈ ಕಡೆ ಬರ್ರಿ, ಇಲ್ಲಿ ವಿಗ್ರಹ ವಿಗ್ರಹ ತೋರ್ಸ್ ಬರ್ರಿ ಅವ್ರಿಗೆ. ಇದೊಂದು ಅಲ್ಲಿ ಒಳ ಒಳಗಡೆ ಒಂದಿದೆ,
ಇಲ್ಲೊಂದು ವಿಗ್ರಹ ಐತೆ, ನೋಡ್ತಾ ಇರ್ಬೋದು ನೋಡಿ. ಇವೆಲ್ಲ ಹಳೆ ಕಾಲದವು. ನಾವು ಏನು ಶಿವಲಿಂಗನ ಏನು ಲಿಂಗ ಇರುತ್ತೆ ಅದ್ರ ಕೆಳಗಡೆ ಇರುವಂತದ್ದು, ಇದು ಹೆಸರು ನನಗೆ ಗೊತ್ತಿಲ್ಲ ಕ್ಲೀನಾಗೆ, ಬಟ್ ಅದೇ ತರನೇ ಇದೆ ಪ್ರತಿಯೊಂದು ಕೂಡ.
ಅಲ್ಲಿ ಅಲ್ಲೊಂದು ವಿಗ್ರಹ ಐತೆ ಬರ್ರಿ ಅಲ್ಲಿ.
ಬಟ್ ಮೇಂಟೆನೆನ್ಸ್ ಏನು ಇಲ್ಲ, ತುಂಬಾ ಬೇಜಾರಾಗುತ್ತೆ ಈ ತರ ನೋಡ್ಬಿಟ್ರೆ. ಆಕ್ಚುಲಿ ಎಸ್ ಇಲ್ಲೊಂದು ಕಾಣ್ತಾ ಇದೆ ವಿಗ್ರಹ, ಫುಲ್ ಡಾರ್ಕ್ ಆಗಿದೆ, ಕಪ್ಟಗಳಿದಾವೆ ಒಳಗಡೆ.
ಎಲ್ಲ ಕರ್ನಾಟಕ ಐತೆ ಬಿಡ್ರಿ, ನಿಮ್ದು ಏನು ತೊಂದರೆ ಆಗಲ್ಲ.
ಹ್ಮ್ ನೋಡಿ, ನೋಡ್ತಾ ಇರಲ್ಲ ಈ ತರ ಇದಾವೆ. ಬಟ್ ಏನ್ ಭಯ ಅಂತಂದ್ರೆ ಇಲ್ಲಿ ಒಳಗಡೆ ಬರಕ್ಕೆ ಫುಲ್ ಡಾರ್ಕ್ ಆಗಿದೆ, ಒಂದ್ ಟಾರ್ಚ್ ಇದ್ರೆ ಮಾತ್ರ ಬರ್ಬೋದು. ಇದೆಲ್ಲಿ ಪ್ಲೇಸ್ ಅಂತಂದ್ರೆ ನಮ್ಮ ಮುದಿಗೆರೆ ಆಸಂದಿ ನಿಯರ್ ಬರುತ್ತೆ.
ಹ್ಮ್
ಆಸಂದಿನೂ ಕೂಡ ಒಳ್ಳೆ ಇತಿಹಾಸ ಇರೋಂತ ಊರು, ಅದ್ರ ಪಕ್ಕದಲ್ಲಿರೋಂಥದ್ದೇ ಈ ಮುದಿಗೆರೆ.
ಹೌದೌದು.
ನೋಡ್ತಾ ಇರ್ಬೋದು ಪ್ರತಿಯೊಂದು ಕೂಡ ತುಂಬಾ ಸುಂದರವಾಗಿತ್ತು.
ಇಲ್ಲಿ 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 ಬರ್ರಿ, ಇದು ಇದನ್ನು ತೋರಿಸ್ರಿ, ನಂದಿ ಆ ಈಶ್ವರಲಿಂಗನ.
ಎಸ್, ಇಲ್ಲೊಂದು ಮೈನ್ ಆಗಿ ಗರ್ಭಗುಡಿಯಲ್ಲಿರುವಂತ ಈಶ್ವರ ಸ್ವಾಮಿ ತೋರಿಸ್ತೀನಿ ನೋಡಿ. ಇದು ನಂದಿ ಮುಂದ್ಗಡೆ ಇರೋದು. ಎಸ್, ಅದ್ರ ಒಳಗಡೆ ಇರೋಂಥದ್ದು ಝೂಮ್ ಮಾಡ್ರೆ ಕಾಣಿಸಲ್ಲ. ಇದು ಹಳೆ ಕಾಲದ್ದು ಶಿವಲಿಂಗ. ನೀವೇನ್ ನೋಡ್ತಾ ಇದ್ದೀರಾ, ಇದು ತುಂಬಾ ನೋಡಿ ಬಾವುಲಿಗಳು ಕಪ್ಟಗಳಿದಾವೆ ಒಳಗಡೆ. ಹೋಗಕ್ ಮಾತ್ರ ಖಂಡಿತವಾಗ್ಲೂ ಆಗಲ್ಲ, ಆ ತರ ಕಾಣ್ತಾ ಇದಾವೆ. ನೀವೇ ನೋಡ್ತಾ ಇದ್ದೀರಾ ನೋಡಿ, ಅಲ್ಲಿ ಒಳಗಡೆ ಕಾಣ್ತಾ ಇರೋದೇ ಶಿವಲಿಂಗ.
ಇದೆಲ್ಲ ಈ ಕಾಡ್ಗಲ್ಲಲ್ಲ, ಇದೆಲ್ಲ ಪೂರ ಬಾಣಪ್ಪನ ಕಲ್ಲು ಇದು ಪೂರ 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 ಪೂರ.
ಹಾ ಹಾ ಇದೆಲ್ಲ ಫುಲ್ ಬಳಪದ ಕಲ್ಲಲ್ಲಿ ಮಾಡಿದಾರಲ್ಲ ಯಾ?
ಈಗ ಈ ಕಲ್ಲಲ್ಲಿ ಈ ಈ ಬರ್ರಿ ಇಲ್ಲಿ ಈ ಕಡೆ ತೋರಿಸ್ತೀನಿ.
ಹಾ ಬನ್ನಿ.
ಈ ಕಾಡ್ಗಲ್ಲಲ್ಲಿ ಈ ಈ ಟೈಪ್ ಮಾಡಕ್ ಬರಲ್ಲ,
ಹಾ ಹೌದು ಹೌದು, ಬಳಪದ ಕಲ್ಲಲ್ಲಿ ಮಾತ್ರ ಕೆತ್ತನೆ ಮಾಡಕ್ ಬರುತ್ತೆ.
ಅದ್ರ ಮಾತ್ರ ಕೆತ್ತನೆ ಮಾಡ್ಬೋದು ಅಷ್ಟೇ.
ಹಾ, ನೀವೇನ್ ನೋಡ್ತಾ ಇದ್ದೀರಾ ಪ್ರತಿಯೊಂದು ಕೂಡ ಅವಾಗ್ಲೂ ಇದು ಅಂತ ಆನೆ ಚಿತ್ರ ಇದೆ ಇಲ್ಲಿ.
ಹ್ಮ್
ಪ್ರತಿಯೊಂದು ಕೂಡ ಅವಾಗಿನ ಕಾಲದಲ್ಲಿ ಒಂದ್ ಏನೋ ಒಂದ್ ಮಷಿನರಿ ಇರ್ಲಿಲ್ಲ, ಆ ತರದಲ್ಲಿ ಆ ಕೆತ್ತನೆ ಮಾಡಿದ್ದಾರೆ.
ಹ್ಮ್ ಈ ವಿಗ್ರಹ ನೋಡಿ ಈ ಕಡೆ ಕಡೆ.
ಟೆಕ್ನಾಲಜಿ ಆ ತರ ಇವಾಗಿನ ತರ ಇಲ್ಲ, ಆದ್ರೂನು ಕೂಡ ಇಲ್ಲಿ ನೋಡ್ತಿರ್ಬೋದು ಪ್ರತಿಯೊಂದು ಕೂಡ ಈ ತರ. ಬಟ್ ಒಂದ್ ಬೇಜಾರ ಸಂಗತಿ ಏನಂತಂದ್ರೆ ಇವತ್ತು ಫುಲ್ ದೇವಸ್ಥಾನ ದುರಸ್ತಿಗೊಂಡಿದೆ.
ಏನಕ್ಕೆ ಅಂತ ಗೊತ್ತಿಲ್ಲ, ಇದ್ರ ಇತಿಹಾಸ ಏನಿದೆ ಅಂತ ಅಷ್ಟೊಂದು ನಮಗೆ ತಿಳಿದ್ ಬರಲ್ಲ. ಎಲ್ಲ ನಮ್ಮ ಏನು ಹಿರಿಯರು ಇರ್ತಾರೆ, ಪೂರ್ವಿಕರು ಏನಿರ್ತಾರೆ, ಪೂರ್ವಜರು, ಅವ್ರಿಗೆ ಗೊತ್ತಿರುತ್ತೆ ಏನಾಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸಾಕಷ್ಟು ಸತಿ ಈ ಊರರು ಕೂಡ ಇದನ್ನ ಜೀರ್ಣೋದ್ಧಾರ ಮಾಡಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ರಂತೆ. ಬಟ್ ಆದ್ರೂ ಕೂಡ ಆಗ್ತಿಲ್ವಂತೆ. ಯಾರಾದ್ರೂ ಕೂಡ ಈ ವಿಡಿಯೋ ನೋಡ್ತಾ ಇದ್ರೆ ದೇವಸ್ಥಾನ ಇದ್ರ ಬಗ್ಗೆ ಯಾರಾದ್ರೂ ಇನ್ಫಾರ್ಮೇಶನ್ ಬೇಕು ಅಂತಂದ್ರೆ, ಮುದಿಗೆರೆ ಇರೋದು ನಮ್ಮ ಏನೋ ಇದು ನಮ್ಮ ಅಜ್ಜಂಪುರ ತಾಲೂಕಿಗೆ ಸೇರುತ್ತಲ್ಲ, ಅಜ್ಜಂಪುರ ತಾಲೂಕು ಇದು ಬಾರ್ಡ್ರು, ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು.
ಹೌದು, ಕೊನೆ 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 ಬಾರ್ಡ್ರು ಕಾಡು ಕಡೂರು ತಾಲೂಕಿನ ಒಳಗಡೆ ಇದೆ.
ಇದು ನಮ್ಮ ಆಸಂದಿ ಮತ್ತೆ ಏನ್ ಬರುತ್ತೆ ಅದ್ರ ಪಕ್ಕ ಇರೋಂಥದ್ದೇ ಇದು ಮುದಿಗೆರೆ. ಇಲ್ಲಿ ಬಂದು ಪ್ರತಿಯೊಂದು ಕೂಡ ಇದ್ರ ಬಗ್ಗೆ ಡೀಟೇಲ್ಸ್ ತಗೋಬಹುದು ಅಂತಾನೆ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ನಮ್ಮ ಏನು ಸಿಟಿ ಹತ್ರದಲ್ಲಿರುವಂತ ಪ್ಲೇಸ್ಗಳು ಯಾವಿರ್ತವೆ, ಈ ತರ ಒಂದ್ ದೇವಸ್ಥಾನ ಇದ್ರೆ ಸಾಕು, ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾರೆ. ಅದೇ ಅದೇ ಒಂದು ತಾಲೂಕ್ ಆಗಿರ್ಬೋದು, ಒಂದ್ ಜಿಲ್ಲೆ ಆಗಿರ್ಬೋದು, ಅದ್ರ ಬಾರ್ಡರ್ ಏನಾದ್ರು ಈ ತರ ಒಂದ್ ದೇವಸ್ಥಾನಗಳು ಕಂಡು ಅಂತಂದ್ರೆ ಅವನ್ನ ಯಾರು ಕೂಡ ಮೇಂಟೆನೆನ್ಸ್ ಮಾಡಿರಲ್ಲ, ಯಾವ್ದೇ ಒಂದು ಜೀರ್ಣೋದ್ಧಾರ ಮಾಡಲ್ಲ. ಇದು ಸರ್ಕಾರ ತಪ್ಪೋ ಜನಗಳು ತಪ್ಪೋ ಅದಂತಲೂ ಗೊತ್ತಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು. ಇದು ನಮ್ಮ ಮುದಿಗೆರೆಯಲ್ಲಿರುವಂತ ದೇವಸ್ಥಾನ ಪರಿಸ್ಥಿತಿ ನೋಡಿದ್ರೆ ಈ ತರ ಆಗ್ಬಿಟ್ಟಿದೆ. ಇದು ಚೋಳರ ಕಾಲದ್ದು ಹಳೆ ದೇವಸ್ಥಾನ ಅಂತೆ ಫುಲ್ಲು. ಇಲ್ಲಿರೋ ಗ್ರಾಮಸ್ಥರನ್ನ ಕೇಳ್ಬಿಟ್ಟು ಪ್ರತಿಯೊಂದು ಇನ್ಫಾರ್ಮೇಶನ್ ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಇದು ದೇವಸ್ಥಾನದ ಸ್ಥಿತಿ ಫುಲ್ಲು ಹಾಳಾಗೋಗ್ಬಿಟ್ಟಿದೆ. ಆ ಒಳಗಡೆ ಮಾತ್ರ ಸ್ವಲ್ಪ ನೋಡೋ ಲೆಕ್ಕಾಚಾರದಲ್ಲಿ ಅಷ್ಟೇ ಇರೋದು. ಮೇಲ್ಗಡೆ ನೋಡ್ರೆ ನಾವು ಏನು ಆ ಶಿಖರ ಅಂತ ಕರಿತೀವಿ, ಇದ್ರದ್ದು ಎಲ್ಲದೂ ಕೂಡ ಈ ತರ ಗೋಪುರ ಶಿಖರ ಅಂತ ನಾವು ಒಂದೊಂದ್ ಒಂಥರ ಕರೀತಾರೆ. ಎಲ್ಲದೂ ಕೂಡ ಈ ತರ ಹಾಳಾಗ್ಬಿಟ್ಟಿದೆ, ಮೇಂಟೆನೆನ್ಸ್ ಇಲ್ಲ. ಹಂಗಾಗಿ ಕಲ್ಲು ನೋಡ್ತಿರ್ಬೋದು ಪ್ರತಿಯೊಂದು ಕೂಡ ಇವೆಲ್ಲ ದೇವಸ್ಥಾನದ ಕಲ್ಲುಗಳನ್ನೇ ಎಲ್ಲವೂ ಕೂಡ ಪ್ರತಿಯೊಂದು ಕೂಡ ಈ ತರ ಆಗ್ಬಿಟ್ಟಿದೆ. ಈ ಒಂದು ದೇವಸ್ಥಾನನೂ ಕೂಡ ಮುದಿಗೆರೆಯಲ್ಲಿ ಕೂಡ ಕಂಡು ಬರುತ್ತೆ ನೋಡಕ್ಕೆ. ಈ ಒಂದು ದೇವಸ್ಥಾನ ಕೂಡ ತುಂಬಾ ಸ್ಥಿತಿ ಹಾಳಾಗಿದೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ಏನ್ ಕಂಬಗಳಿದಾವೆ ಎಲ್ಲ ಕೂಡ ಒಂದ್ ಸೈಡಿಗೆ ಕ್ರಾಸ್ ಆಗಿದಾವೆ ಪ್ರತಿಯೊಂದು ಕೂಡ. ಮತ್ತೆ ಮೇಲ್ಛಾವಣಿ ಇಲ್ಲ ಈ ದೇವಸ್ಥಾನಕ್ಕೆ. ಇಲ್ಲಿ ಪ್ರೆಸೆಂಟ್ ಏನ್ ಕಾಣ್ತಿದೆ ನಾವು ಇಲ್ಲಿ ನಿಂತಿರೋ ಪ್ಲೇಸ್ ಅಲ್ಲಿ ಎಸ್ ಈ ತರ ಪರಿಸ್ಥಿತಿ ನಿರ್ಮಾಣಗೊಂಡಿದೆ ಈ ದೇವಸ್ಥಾನದಲ್ಲಿ ಅಂತಾನೆ ನೋಡ್ಬೋದು. ಸೊ ಇವೆಲ್ಲ ಹಳೆ ಕಾಲದಲ್ಲಿ ಕೆತ್ತನೆ ಮಾಡಿರುವಂತಹ ಒಂದು ಕಲ್ಲಿನ ಮೂರ್ತಿಗಳು ಅಂತಾನೆ ಕಾಣಿಸುತ್ತೆ. ಇದು ಆಕ್ಚುಲಿ ನೋಡೋದಕ್ಕೆ ನರಸಿಂಹಸ್ವಾಮಿ ತರ ಕಾಣುತ್ತೆ, ಉಗ್ರ ನರಸಿಂಹಸ್ವಾಮಿ ತರ ಪ್ರತಿಯೊಂದು ಕೂಡ. ಇದು ಕೂಡ ತುಂಬಾ ಹಳೆಯ ದೇವಸ್ಥಾನ ಅಂತಾನೆ ಹೇಳ್ತಿದ್ದಾರೆ. ಬೀಗ ಹಾಕಿದ್ದಾರೆ ಪ್ರೆಸೆಂಟು. ಎಸ್ ನೋಡ್ತಾ ಇದ್ದೀರಲ್ಲ, ಇದು ಕೂಡ ಒಂದು ದೇವಸ್ಥಾನ. ಬಟ್ ಏನು ಅಂತಂದ್ರೆ ಈ ದೇವಸ್ಥಾನದಲ್ಲಿ ಒಂದು ಪೂಜೆ ನಡೀತಾ ಇದೆ ಡೈಲಿ ಕೂಡ. ಬಟ್ ಆ ದೇವಸ್ಥಾನ ಫುಲ್ಲು ಹಾಳಾಗಿದೆ ಅಂತಾನೆ ನೋಡ್ಬೋದು.
ಲಕ್ಷ್ಮೀನಾರಾಯಣ ವಿಗ್ರಹ ಅದು.
ಇದು ಲಕ್ಷ್ಮೀ ನಾರಾಯಣ ವಿಗ್ರಹ ಅಂತೆ. ಇಲ್ಲಿ ನಾವು ಊರಿರೋ ಊರಿನ ಒಬ್ರು ಏನೋ ಹ್ಮ್ ವಯಸ್ಸಾಗಿರೋ ವ್ಯಕ್ತಿ ಇದ್ದಾರೆ, ಅವ್ರಿಗೆ ಪ್ರತಿಯೊಂದು ಕೂಡ ಈ ಊರಿನ ಇತಿಹಾಸ ಗೊತ್ತು. ಹಾಗಾಗಿ ಅವ್ರನ್ನೇ ಕರ್ಕೊಂಬಂದು ಈ ಒಂದು ಮಾಹಿತಿನ ತಿಳ್ಕೊಂಡು ಅವ್ರ ಮುಖಾಂತರ ನಿಮಗೆ ವ್ಯಕ್ತಪಡಿಸ್ತಾ ಇದ್ದೀನಿ.
ಈ ಒಂದು ದೇವಸ್ಥಾನಕ್ಕೆ ಏನು ಮೇಲ್ಛಾವಣಿ ಅಂತಂದ್ರೆ ನಮಗೆ ಏನ್ ಮರ ಕಾಣ್ತಿದೆ, ಇದೇನೆ ಈ ಒಂದು ಬೃಹತ್ಕಾರದ ಒಂದು ಮರ ಏನೈತೆ ಇದೇನೆ ಈ ದೇವಸ್ಥಾನನ ಫುಲ್ಲು ಕವರ್ ಮಾಡ್ಕೊಂಡಿತೆ.
ಇದೇ ಇದೇ ಹಾಳು ಮಾಡಿರೋದು ಇದು.
ಮತ್ತೆ ಇದ್ರಿಂದಾನೇ ತುಂಬಾ ಏನಂತಂದ್ರೆ ಈ ಕಲ್ಲು, ಈ ಮರ ಎಷ್ಟು ದಪ್ಪ ಆಗಿ ಬೆಳ್ದಾ ಬೆಳ್ದಾ ಹೋದಂಗೆ ಇದರ ರೆಂಬೆಗಳಾಗಿರ್ಬೋದು, ಕೊಂಬೆಗಳು ಏನ್ ಬರುತ್ತೆ ಅದು ಕಲ್ಲಿಗೆ ತಾಕಿ ತಾಕಿ ದೇವಸ್ಥಾನ ಪಕ್ಕಕ್ಕೆ ಸರಿಗ್ ಬಿದ್ದಿದೆ ಅಂತಾನೆ ಹೇಳ್ತಿದ್ದಾರೆ. ಇದೆಲ್ಲ ಫುಲ್ ಅದೇ ಕಾರಣಕ್ಕೆ ಹಂಗಾಗಿರೋದು. ಸೊ ಇಲ್ಲಿ ನೋಡ್ತಿರ್ಬೋದು ಆಂಜನೇಯನ ಒಂದು ವಿಗ್ರಹನೂ ಕೂಡ ಇಲ್ಲಿದೆ. ಪ್ರತಿಯೊಂದು ಕೂಡ ಈ ಒಂದು ದೇವಸ್ಥಾನದಲ್ಲಿ ಕೆತ್ತನೆ ಆಗಿದೆ. ನಮ್ಮ ಆಸಂದಿ ಯಾವ ತರ ಪ್ರಾಮುಖ್ಯತೆ ಹೊಂದಿತ್ತೋ ಅದೇ ರೀತಿ ಮುದಿಗೆರಲ್ಲೂ ಕೂಡ ಒಳ್ಳೆ ಇತಿಹಾಸ ಇರುವಂತ ದೇವಸ್ಥಾನಗಳಿದಾವೆ. ಬಟ್ ಏನ್ ಮಾಡ್ತೀರಾ, ಈ ತರ ಪರಿಸ್ಥಿತಿ ಆಗಿದಾವೆ. ಒಂದು ಕ್ಲೀನ್ ಮೇಂಟೆನೆನ್ಸ್ ಇಲ್ಲ, ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ನಾವೊಂದು ಆಗ್ಲೇ ಒಂದು ನೋಡಿದ್ವಲ್ಲ, ಅದು ಕೂಡ ಅಷ್ಟೇನೆ, ಎಲ್ಲ ಈ ತರ ಆಗಿದಾವೆ.